ಅಂಗಾರಕ ವ್ರತವನ್ನು ಆಚರಿಸಿದವರು ಯಾರು ಇದ್ದಾರಾ ಅಂದರೆ ಒಬ್ಬರಿದ್ರಂತೆ. ಅಂಗಾರಕ ವ್ರತದ ಆಚರಣೆಯನ್ನು ಮಾಡಿದವರು. ಇವಳು ತುಂಬ ವಯಸ್ಸಾದವಳು, ವೃದ್ಧೆ, ವಯಸ್ಸಾಗಿದೆ, ತುಂಬ ಮುದುಕಿ, ತುಂಬ ವಯಸ್ಸಾಗೋಗಿದೆ. ಇವಳಿಗೆ ಇಷ್ಟ ದೇವತೆ ಅಂದರೆ ಮಂಗಳ ದೇವತೆ ಅಂತೆ. ಅವಳು ಯಾವತ್ತು ಮಂಗಳವಾರ ಒಂದು ವ್ರತ ಮಾಡದೆ ಬಿಡೋಳು ಅಲ್ವಂತೆ, ಜೀವನ ಬಿಡಿ ಒಂದು ಮಂಗಳವಾರ ವ್ರತ. ಕೆಲವರು ಇರ್ತಾರೆ, ಅವರಿಗೆ ಏಕಾದಶಿ ವ್ರತ ತುಂಬ ಇಷ್ಟ. ಅವರು ಬದ ಹುಟ್ಟಿದಾಗಿನಿಂದ ಹಿಡಿದು ಯಾವಾಗ ಬುದ್ಧಿ ಬಂದಾಗಿನಿಂದ ಏಕಾದಶಿ ವ್ರತವನ್ನು ಪ್ರಾರಂಭ ಮಾಡಿದ್ರೋ ಕೊನೆಯವರೆಗೂ ಏಕಾದಶಿ ವ್ರತ ಮಾತ್ರ ತಪ್ಪಿಸಲ್ಲ, ಏನು ಬೇಕಾರಾಗಲಿ ಉಪವಾಸ ಮಾಡೋದೇ ಮಾಡೋದು ಅಂತ. ಇವಳು ಹಾಗಲ್ಲ, ಇವಳು ಮಂಗಳ ವ್ರತ ಮಾಡಬೇಕು, ಮಂಗಳವಾರದ ದಿವಸ ಒಂದು ವ್ರತ, ಅನೇಕ ದಿವಸ ವರ್ಷಗಳ ಕಾಲ ಇವಳು ಮಂಗಳವಾರದಂದು ವ್ರತ ಮಾಡಿದಾಳೆ. ಅವಳಿಗೆ ಒಬ್ಬ ಮಗ ಹುಟ್ಟುತ್ತಾನೆ. ಮಗ ಹುಟ್ಟಿದಾಗ ಅವನಿಗೆ ಹೆಸರಿಡಬೇಕು. ಏನು ಹೆಸರಿಡ್ತಾಳೆ ಯೋಚಿಸಿದ್ಲು. ಮಂಗಳವಾರ ವ್ರತ ಆಚರಣೆ ಮಾಡಿದ್ದೀನಿ, ಮಂಗಳನ ಅನುಗ್ರಹ ಆಗಿದೆ, ಇವನಿಗೆ ಹೆಸರೇ ಮಂಗಳ, ಮಂಗಳ ಅಂತ ಹೆಸರಿಟ್ಟಂತೆ ಆ ಮಗುವಿಗೆ. ಆ ಮಂಗಳ ಬೆಳೆದ ಬೆಳೆದಾದ್ಮೇಲೆ ಒಂದು ದಿವಸ, ಮಂಗಳವಾರದ ದಿವಸ, ಇಷ್ಟೆಲ್ಲ ಮಂಗಳವಾರ ವ್ರತ ಮಾಡಿದಾಳಲ್ಲ, ಅದಕ್ಕೆ ಕುಜಗ್ರಹನಿಗೆ, ಮಂಗಳಗ್ರಹನಿಗೆ ಅನ್ನಿಸ್ತಂತೆ, ಒಮ್ಮೆ ಪರೀಕ್ಷೆ ಮಾಡೇ ಬಿಡೋಣ ಇವಳನ್ನ ಅಂತ. ಅವನು ಒಂದು ಬ್ರಾಹ್ಮಣನ ವೇಷ ತೊಟ್ಕೊಂಡು ಬಂದಂತೆ ಇವಳು ಮನೆಗೆ ಬಂದು, ತಾಯಿ ನನಗೆ ತುಂಬ ಹಸಿವಾಗ್ತಾ ಇದೆ, ಏನಾದರೂ ಕೊಡು ಅಂತ ಹೇಳ್ದಂತೆ. ಏನಾದರೂ ಕೊಡಬೇಕಾ ಅಷ್ಟೇ ತಾನೆ ಅಂತ ಅವಳು ಮನೆಯಲ್ಲಿದ್ದ ಅಕ್ಕಿ ಬೇಳೆ ಎಲ್ಲ ತಗೊಂಬಂದ್ಲಂತೆ. ತಗೊಂಬಂದು ನಿಮಗೆ ಅಡುಗೆ ಮಾಡಿಕೊಡ್ಬೇಕಾ? ಇಲ್ಲ ಇಲ್ಲ, ನೀವು ಅಡುಗೇನು ಮಾಡ್ಕೊಡೋದು ಬೇಡ. ಅವಳಿಗೆ ಮಂತ ಮನಸ್ಸು ಸಮಾಧಾನ ಆಯ್ತಂತೆ. ಯಾಕೆ? ಅಯ್ಯೋ ಅಡುಗೆ ಮಾಡಬೇಕು ಅಂದರೆ ಇನ್ನೊಂದ್ಸಲಿ ಅಡುಗೆ ಮಾಡಬೇಕು, ಈಗಾಗಲೇ ಮಾಡಿದ್ದೀವಿ ಅಂತನ ಅಲ್ಲ. ಅವತ್ತಿನ ದಿವಸ ಮಂಗಳವಾರದ ದಿವಸ ಅವಳು ಈ ಒಲೆಯನ್ನು ಹತ್ತಿಸ್ತಾ ಇರಲಿಲ್ವಂತೆ. ಒಲೆಯ ಮೇಲೆ ಅಡುಗೆ ಮಾಡೋದು ಅಂತಿಲ್ಲ, ಬೆಂಕಿಯ ಜ್ವಾಲೆ ಮಂಗಳವಾರದ ದಿವಸ ಬೇಡ ಅಂತ ಅವಳ ಒಂದು ಸಂಕಲ್ಪ, ಅವಳು ವ್ರತ ಮಾಡ್ತಾ ಇರ್ತಾಳೆ. ಆದ್ದರಿಂದ ಅವಳಿಗೆ ಗಾಬರಿ, ಇವನೇನಾದರೂ ಅಡುಗೆ ಮಾಡಿಕೊಡು ಅಂತ ಕೇಳಿದ್ರೆ ನಾನು ಅಡುಗೆ ಮಾಡಬೇಕು, ಆದರೆ ಬೆಂಕಿ ಜ್ವಾಲೆಯನ್ನು ಮಾಡಿದರೆ, ಮನೆಯಲ್ಲಿ ಅಡುಗೆ ಮಾಡಿದರೆ ನನ್ನ ಮಂಗಳವಾರ ವ್ರತಕ್ಕೆ ಭಂಗ ಬರುತ್ತೆ, ಏನು ಮಾಡೋದು? ಆದರೆ ಹಸಿವಾಗಿದೆ ಆ ಬ್ರಾಹ್ಮಣೋತ್ತಮನಿಗೆ, ಅವನಿಗೆ ನಾನು ಕೊಡದೇ ಇದ್ರೆ ಶಾಪ ಕೊಟ್ಟು ಹೋಗ್ತಾನೆ, ಅವನಿಗೆ ದುಃಖ ಆಗತ್ತೆ, ಏನು ಮಾಡೋದು ಯೋಚಿಸಿದ್ಲಂತೆ. ಅವನಂದಂತೆ, ನಾನು ಸ್ವಪಾಕ ಮಾಡೋನು ಅಂತ. ಸ್ವಪಾಕ ಸ್ವಪಾಕ ಅಂದ್ರೇನು? ಬೇರೆ ಕಡೆ ಹೋಗಿ ತಿನ್ನಲ್ಲ, ನಾನೇ ನಮ್ಮ ಮನೆಯಲ್ಲಿ ನಾನೇ ಅಡುಗೆ ಮಾಡ್ಕೊಂಡು ತಿನ್ನೋನು. ಸ್ವಪಾಕ ವ್ರತ ಅಂತ ಕೆಲವ್ರು ಮಾಡ್ತಾ ಇರ್ತಾರೆ. ಅವ್ರು ಎಲ್ಲೂ ಸ್ವೀಕಾರ ಮಾಡೋದೇ ಇಲ್ಲ ಊಟ, ಅವರು ತಮ್ಮ ಮನೆಯಲ್ಲಿ ಮಾತ್ರ ಊಟ ಮಾಡೋದು, ಇಲ್ಲ ತಾವೇ ಎಲ್ಲಾರು ಹೋದರೆ ತಾವೇ ತಾವು ಅಡುಗೆ ಮಾಡ್ಕೊಂಡು ತಿನ್ನೋರು, ಅಂಥ ಬ್ರಾಹ್ಮಣರು ಇರ್ತಾರೆ. ಇವನು ಬ್ರಾಹ್ಮಣ ಬಂದ, ಕುಜಗ್ರಹ, ಇವನು ಸಾಮಾನ್ಯ ಬ್ರಾಹ್ಮಣ ಅಲ್ಲ. ಅವ್ನು ಹೇಳ್ತಾನೆ, ನಾನೇ ನಾನು ಅಡುಗೆ ಮಾಡ್ಕೊಂಡು ತಿಂತೀನಿ, ಬೇಕಾದ ಪದಾರ್ಥ ಕೊಟ್ಟರೆ ಸಾಕು ಅಂತ. ಸರಿ ಆಯಿತು, ಸಂತೋಷ ಆಯಿತು, ಒಂದಿಷ್ಟು ಪದಾರ್ಥ ಕೊಟ್ಲಂತೆ. ಕೊಟ್ಟು ಕೂಡಲೇ, ಏನಿಲ್ಲ, ನೀನು ಒಂದು ಸಹಾಯ ನನಗೆ ಮಾಡು, ಎಲ್ಲ ಏನು ತರಕಾರಿ ಹೆಚ್ಕೊಡೋದು ಅದೆಲ್ಲ ಬೇಕಾಗಿಲ್ಲ, ಏನಿಲ್ಲ, ನಿನ್ನ ಮನೆ ಅಂಗಳದಲ್ಲಿ ಗೋಮಯದಿಂದ ಚೆನ್ನಾಗಿ ಶುದ್ಧಿ ಮಾಡು. ಸ್ಥಳ ಶುದ್ಧಿ ಆಗಬೇಕು ಅಂದರೆ ಗೋಮಯನೇ ಬೇಕು. ಅಂದರೆ ಹಸುವಿನ ಗೋಮಯ ಏನಿದೆ ಅದೇ ತುಂಬ ಪವಿತ್ರ. ಅದು ಎಲ್ಲಿ ಇರುತ್ತೋ ಅಲ್ಲಿ ಮಂಗಳ ಅಂತ ಅರ್ಥ. ಹಸುವಿಗೆ ಸಂಬಂಧಪಟ್ಟಿದ್ದ ಪ್ರತಿಯೊಂದು ಮಂಗಳ. ಸರಿ, ಆ ಗೋಮಯದಿಂದ ಅಲ್ಲಿ ಸಾರಿಸಿ ಶುದ್ಧ ಮಾಡಿ ನನಗೆ ಸ್ಥಳ ಶುದ್ಧಿ ಮಾಡಿಕೊಟ್ರೆ ಸಾಕು, ಆವಾಗ ನಾನು ಬರ್ತೀನಿ, ಅಲ್ಲಿ ಅಡುಗೆ ಮಾಡ್ಕೊಳ್ತೀನಿ ಅಂತ ಶುರುವಾಯ್ತು. ಈಗ ಭಯ. ಯಾವುದು ಅನ್ಕೊಂಡಿದ್ನೋ ನಾನೇನೋ ಮಾಡಲ್ಲ ಸರಿ, ನನ್ನ ಮನೆಯ ಅಂಗಳದಲ್ಲಿ ಅದು ಭೂಮಿಯ ಮೇಲೆ ಅದು ಗೋಮಯವನ್ನು ಸಾರಿಸಿ ಅಲ್ಲಿ ಅಡುಗೆ ಮಾಡ್ಕೊಳ್ಳೋದು ಅಂದರೆ ಇದು ಏನಿದು? ಯಾಕೆ ಅಂದರೆ ಭೂಮಿ ಪುತ್ರ ತಾನೇ ಅವನು, ಭೂಮಿ ಪುತ್ರ ಕುಜ. ಮಂಗಳವಾರದ ದಿವಸ ಬಂದಿದ್ದಾನೆ ಮಂಗಳನೇ. ಭೂಮಿ ಮೇಲೆ ಬೆಂಕಿ ಹತ್ತಿಸೋದು ಸರಿನಾ ಅಂತ ಯೋಚಿಸ್ತಾ ಇದ್ದಾಳೆ ಇವಳು. ಆ ನಿಟ್ಟಿನಲ್ಲಿ ಇವರು ಬೆಂಕಿ ಹತ್ತಿಸಬಾರ್ದು, ಅಡುಗೆ ಮಾಡಬಾರ್ದು ಅಂತ. ಯಾಕೆಂದ್ರೆ ಭೂಮಿಯ ಮಗನ ವಾರ ಇದು, ಭೂಮಿಗೆ ಬೆಂಕಿಯ ಸಂಪರ್ಕ ಆಯಿತು ಅಂದಿನ ದಿವಸ ಅಂದರೆ ಇದು ಸರಿಯಲ್ಲ, ತಾಯಿಗೆ ಏನೋ ತೊಂದರೆ ಮಾಡ್ದಾಗ ಲೆಕ್ಕ ಅಂತ ಅವಳ ತಲೆಯಲ್ಲಿದೆ, ಆ ವಯಸ್ಸಾದವಳ ತಲೆಯಲ್ಲಿ. ಸರಿ, ಏನು ಮಾಡೋದು ಯೋಚನೆ ಮಾಡಿದ್ಲು. ಬ್ರಾಹ್ಮಣ ಕೇಳ್ಬಿಡಿದಾನೆ. ಸರಿ, ಸಾರಿಸದ್ಲಂತೆ. ಏನೋ ಒಂದು ಹೊಳೆಯತ್ತ ಅಲ್ಲಿವರೆಗೂ ಏನಾರೊಂದು ಉಪಾಯ ಮಾಡಿ ಇವನನ್ನು ಕಳಿಸ್ಬೋದಾ ಅಂತ ಸಾರಿಸದ್ಲು. ಗೋಮಯದಿಂದ ಈ ಬ್ರಾಹ್ಮಣ ಹೊರಗಡೆ ಹೋಗ್ತಾ ಇಲ್ಲ, ಲೇಟ್ ಆದರೂ ಕೂಡ ಅಲ್ಲೇ ನಿಂತಂತೆ. ಕೊನೆಗೆ ಅಡುಗೆ ಮಾಡುವಂತಹ ಪ್ರಸಂಗ ಬಂತು. ಆಗ ಅನಿವಾರ್ಯ ಹೇಳ್ಬಿಟ್ಲಂತೆ, ಏನಿಲ್ಲ, ನಾನೊಂದು ವ್ರತವನ್ನು ಆಚರಿಸಿದ್ದೀನಿ, ಯಾವತ್ತು ಮಂಗಳವಾರದ ದಿವಸ ಭೂಮಿ ಮೇಲೆ ಹೀಗೆ ಅಡುಗೆಯನ್ನು ಮಾಡೋದು ಅಂತ ನಾನು ಇಟ್ಕೊಂಡಿಲ್ಲ, ಯಾಕೆಂದರೆ ನಾನು ಅಂಗಾರಕ ವ್ರತ ಮಾಡ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ. ಅಷ್ಟೇ ತಾನೇ, ನಕ್ಕದ್ನಂತೆ. ಇಷ್ಟೇ ತಾನೇ, ಯೋಚಿಸ್ಬೇಡ, ನಾನೇನು ಮಾಡ್ಲಿಕ್ಕೆ ಹೋಗಲ್ಲ, ಸಾಕ್ಷಾತ್ ನೆಲದ ಮೇಲೇನೆ ಇಟ್ಟು ನಾನು ಒಲೆ ಇಟ್ಟು ಅಡುಗೆ ಮಾಡಲ್ಲ, ಒಂದು ಕೆಲಸ ಮಾಡು, ಒಂದು ಸಹಾಯ ಮಾಡು. ಏನು ಸಹಾಯ? ನಿನ್ನ ಮಗ ಇದ್ದಾನಲ್ಲ, ಅವನನ್ನು ಕರ್ಕೊಂಬ. ನಿನ್ನ ಮಗ ಈ ಭೂಮಿ ಮೇಲೆ ಸಾರಿಸಿದ್ಯಲ್ಲ, ಅದ್ರ ಮೇಲೆ ಅವ್ನು ಮಲ್ಕೊಂಡ್ರೆ ಸಾಕು, ಅವ್ನು ಮಲ್ಕೊಂಡಿರೋ ದೇಹದ ಮೇಲೆ ಒಲೆ ಇಟ್ಟು ನಾನು ಅಡುಗೆ ಮಾಡ್ಕೊಳ್ತೀನಿ ಅಂತ. ಶುರುವಾಯಿತು ಗೊಂದಲ. ಏನು ಮಾಡಬೇಕು? ವ್ರತ ಅಂತೂ ಆಚರಿಸಿದ್ನಲ್ಲ, ಚೆನ್ನಾಗೇ ವ್ರತ ಆಚರಣೆ ಆಯಿತು, ನಿನ್ನ ವ್ರತಕ್ಕೆ ನಾನು ಭಂಗ ಮಾಡಲ್ಲ, ನಿನ್ನ ಮಗನನ್ನು ಮಲಗಿಸು, ಮಗನ ಮೇಲೆ ನಾನು ಒಲೆ ಇಟ್ಟು ನಾನು ಅಡುಗೆ ಮಾಡ್ಕೊಳ್ತೀನಿ ಅಂತ. ಶುರುವಾಯ್ತು ಇವಳಿಗೆ. ಮಗನ ದೇಹದ ಮೇಲೆ, ಬೆನ್ನಿನ ಮೇಲೆ ಒಲೆ ಇಟ್ಟು ಅಡುಗೆ ಮಾಡೋದು, ಅವನ ಕಥೆ ಏನಾಗಬೇಕು? ಸರಿ, ಮಗನ ಹತ್ರ ಹೋಗ್ತಾಳೆ, ಹೀಗಾಗಿದೆ ಪರಿಸ್ಥಿತಿ, ನಾ ಏನು ಮಾಡಬೇಕು? ಹಸಿದ ಬ್ರಾಹ್ಮಣನಿಗೆ ಸಹಾಯ ಮಾಡಬೇಕಾ, ಇಲ್ಲ ನಿನ್ನ ಮೈ ಮೇಲೆ ಒಲೆಯನ್ನು ಹತ್ತಿಸ್ತಾನಂತೆ, ಏನು ಮಾಡಬೇಕು ಅಂತ. ಆಗೋದಿಲ್ಲ, ಬ್ರಾಹ್ಮಣೋತ್ತಮನಿಗೆ ಹೇಳೇ ಬಿಡ್ತೀನಿ ಅಂತ ಮಗನ ಮೇಲೆ ಪ್ರೀತಿ ಓಡ್ ಬಂದ್ಲಂತೆ. ಮಗ ತಡೆದು, ಯೋಚಿಸ್ಬೇಡ, ನಾನಲ್ಲಿ ಹೋಗ್ತೀನಿ, ನಾನು ಮಲಗ್ತೀನಿ ಅಂತ. ಸರಿ, ಮಲ್ಕೊಂಡಂತೆ. ಅನಿವಾರ್ಯ ತಾಯಿ ಕಣ್ಣೀರು ಹಾಕ್ತಾ ಇದ್ದಾಳೆ, ಏನಾಗುತ್ತೋ ಏನೋ. ಒಲೆ ಹತ್ತಿಸದ, ಅಡುಗೆ ಮಾಡ್ಕೊಂಡ, ಆಮೇಲೆ ಎರಡು ಎಲೆ ಹಾಕದ್ನಂತೆ, ತಾನು ಮಾಡಿದ ಪದಾರ್ಥ ಎಲ್ಲ ಬಡಿಸದ್ನಂತೆ. ನಿನ್ನ ಮಗನನ್ನು ಕರಿ ಅಂತ. ಎಲ್ಲಿ ನನ್ನ ಮಗ, ಯಾರಿದ್ದಾನೆ? ಅಲ್ಲಿ ಬದುಕೇ ಇಲ್ಲ ಅವನು, ಅಲ್ಲಿ ಮಲ್ಕೊಂಡವನು ಮಲಗಿಸೇ ಬಿಟ್ಟಿದ್ದಾನೆ ಇವನು. ಅವನು ಹೇಳೋದು ಎಲ್ಲಿ? ಕಣ್ಣೀರಿನಿಟ್ಟು ಗೋಳಾಡಿ ಜೋರಾಗಿ ಹತ್ಲಂತೆ. ಎಂಥ ತಪ್ಪನ್ನು ಮಾಡಿದಿರಿ ನೀವು, ನಿಮ್ಮ ಭೋಜನಕ್ಕೆ ನಾನು ವ್ಯವಸ್ಥೆ ಮಾಡಿದರೆ ನನ್ನ ಮಗನ ಉಳಿಸೋದ್ರ ಬದಲು ಹೀಗೆ ಮಾಡಿದ್ರಲ್ಲ ಅಂತ. ಅದಕ್ಕೆ ನಗ್ತಾನಂತೆ ಅವ್ನು, ನಕ್ಬಿಟ್ಟು ಒಂದು ಮಾತು ಹೇಳ್ತಾನಂತೆ, ನಿನ್ನ ಮಗನಿಗೆ ಇಲ್ಲಿ ಎಲೆ ಹಾಕಿದ್ದೀರಿ, ನಾನು ಬಡಿಸ್ತೀನಿ, ಅಲ್ಲಿ ಕರ್ಕೊಂಬ ಅಂತ. ಎಲ್ಲಿ ನನ್ನ ಮಗ? ಅಲ್ಲಿ ಹೋಗಿ ಹೊರಗಡೆ ನೋಡಲ್ಲಿ ನಿಂತಿರ್ತಾನೆ ಅಂತ. ಹೊರಗಡೆ ಹೋಗ್ತಾಳಂತೆ. ಹೋಗಿ ನೋಡಿದರೆ ಅವನು ಓಡೋಡ್ ಬಂದಂತೆ, ಅಮ್ಮ ಅಮ್ಮ ಅಂತ. ಒಳ್ಳೆ ಕಥೆ. ಮತ್ತು ಒಳಗಿದ್ದವ್ರು ಯಾರು? ಅದು ಈ ಮಂಗಳಗ್ರಹ ಬರಬೇಕಾದ್ರೆ ತನ್ನ ಭೃತ್ಯನನ್ನು ಮಲಗಿಸಿರ್ತಾನಂತಲ್ಲಿ, ತನ್ನ ಸೇವಕನನ್ನೇ ಆ ಮಗನ ರೂಪದಲ್ಲಿ ಕಳಿಸಿರ್ತಾನೆ. ಆವಾಗ ಯಾರಿದು ಹಾಗಾದ್ರೆ ಅಂತ ಒಳಗಡೆ ಬಂದು ನೋಡ್ತಾಳೆ. ಆಗ ಅಲ್ಲಿ ಈ ಬ್ರಾಹ್ಮಣ ಕಾಣಿಸ್ತಾ ಇರಲ್ಲ, ಮಂಗಳ ಗ್ರಹ, ಚತುರ್ಭುಜಧಾರಿ, ಕೆಂಪು ವಸ್ತ್ರ, ಕೆಂಪು ಮಾಲೆ ಎಲ್ಲ ಹಾಕೊಂಡು ನಿಂತಿದ್ದಾನೆ, ಅನುಗ್ರಹ ಮಾಡ್ತಾ ನಿಂತಿದ್ದಂತೆ. ನೀನು ಇಷ್ಟು ಮಂಗಳವಾರ ವ್ರತ ಮಾಡಿದ್ಯಲ್ಲ, ಅದರ ಫಲ ನಿನಗೆ ಅನುಗ್ರಹ ಮಾಡ್ಲಿಕ್ಕೆ ಬಂದರೆ ನೀನು ಯಾಕಿಷ್ಟು ಚಿಂತೆಗೀಡಾಗ್ತೀಯಾ, ಯೋಚನೆ ಮಾಡಬೇಡ, ಇನ್ನು ಜೀವನವಿಡೀ ನಿನಗೆ ಮಂಗಳ, ನಿನ್ನ ಮಗನಿಗೇನೂ ತೊಂದರೆ ಆಗಲ್ಲ, ನಾನು ವರ ಕೊಡ್ತೀನಿ ನಿನಗೆ, ವಿದ್ಯಾವಂತನಾಗಲಿ, ದೀರ್ಘ ಆಯುಷ್ಯ ಪ್ರಾಪ್ತಿಯಾಗಲಿ ನಿನಗೂ ಅಂತ ಈ ರೀತಿ ವಿಶೇಷವಾದ ಈ ಅನುಗ್ರಹವನ್ನು ಮಂಗಳಗ್ರಹ ಮಾಡಿ ಹೋದ ಅಂತ. ಇದೆಲ್ಲ ನಾವು ಯಾಕೆ ಕೇಳಬೇಕು ಅಂದರೆ, ನಮಗೆ ಮಂಗಳ ಆಗಬೇಕು ಅಂದರೆ ಮಂಗಳನ ಬಗ್ಗೆ ಕೇಳಬೇಕು. ಆ ಮಂಗಳನ ಬಗ್ಗೆ ಅವನ ಹುಟ್ಟು, ಅವನು ಹುಟ್ಟಿದ, ಅವನ ಅನುಗ್ರಹ ಮಾಡಿದ ಅಂತಂದರೆ ನಮಗೆ ಅದು ಮಂಗಳ. ಅದನ್ನ ಆ ಮಂಗಳವಾರ ಬಂದಾಗ ಈ ಮಂಗಳನ ಬಗ್ಗೆ ಚಿಂತಿಸಿ. ಅಮಂಗಳ ಅಮಂಗಳ ಅಂತ ಕೂತ್ರೆ ಅಮಂಗಳನೇ ಒದಗತ್ತೆ. ನಾವೇನು ಯೋಚಿಸ್ತೀವೋ ಅದು ನಮಗಾಗತ್ತೆ. ಅದರಿಂದ ವಿಶೇಷವಾಗಿ ಆ ಮಂಗಳವಾರದ ದಿವಸ ಮಂಗಳ ಗ್ರಹದ ಚಿಂತನೆಯನ್ನು ಮಾಡಿ.